ಹಕ್ಕಿ ಜ್ವರ, ಇದಕ್ಕೆ ನಾವು ಕೋಳಿ ಶೀತ ಜ್ವರ ಅಂತ ಕೂಡ ಹೇಳ್ತೇವೆ. ಇದಕ್ಕೆ ಇಂಗ್ಲೀಷ್ನಲ್ಲಿ ಏವಿಯನ್ ಇನ್ಫ್ಲುಯೆನ್ಸಾ ಅಂತ ಹೇಳ್ತೇವೆ. ಇದೊಂದು ವೈರಸ್ಸಿಂದ ಬರುವಂಥ ಒಂದು ಸಾಂಕ್ರಾಮಿಕ ಕಾಯಿಲೆ, ಇನ್ಫೆಕ್ಷಸ್ ಡಿಸೀಸ್ ಅಂತ ಹೇಳ್ತೇವೆ. ಇದು ಹಕ್ಕಿಗಳಲ್ಲಿ ಕಂಡುಬರುವಂಥ ಒಂದು ರೋಗ. ಹಕ್ಕಿಗಳಿಂದ ಇದು ಹಕ್ಕಿಗಳ ಜೊತೆಗೆ, ಅಂದರೆ ಪಕ್ಷಿಗಳ ಜೊತೆಗೆ ಕೆಲಸ ಮಾಡುವವರಿಗೆ ಒಂದು ಬರುವಂಥ ಒಂದು ರೋಗ. ಇದು ಈಗ ಕಳೆದ ಒಂದು 10 ದಿವಸಗಳ ಹಿಂದೆ ನಮ್ಮ ಗಡಿ ರಾಜ್ಯವಾದ ಕೇರಳದ ಅಲಪುಳ ಜಿಲ್ಲೆಯಲ್ಲಿ ಬಾತುಕೋಳಿಗಳಲ್ಲಿ ಕಂಡುಬಂದಿರ್ತದೆ. ಇದು ಈಗಾಗಲೇ ದೃಢಪಟ್ಟಿದ್ದು, ಈ ಬಗ್ಗೆ ನಮ್ಮ ಒಂದು ಗಡಿ ಜಿಲ್ಲೆ ಆಗಿರುವುದರಿಂದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾವು ಈಗಾಗಲೇ ಇದರ ಬಗ್ಗೆ ಮುನ್ನೆಚ್ಚರಿಕಾ ಕ್ರಮವಾಗಿ ನಾವು ನಮ್ಮ ಒಂದು ಜಿಲ್ಲೆಯ 3 ಕಡೆ, ಅಂದರೆ ಬಾರ್ಡ್ರ್ ಏರಿಯಾದ ಒಂದು ಸುಳ್ಯ ತಾಲೂಕಿನ ಜಾಲ್ಸೂರು, ಬಂಟ್ವಾಳ ತಾಲೂಕಿನ ಸಾರಡ್ಕ ಹಾಗೂ ಉಳ್ಳಾಲ ತಾಲೂಕಿನ ತಲಪಾಡಿ, ಇಲ್ಲಿ ನಾವು ಚೆಕ್ ಪೋಸ್ಟ್ಗಳನ್ನು ಈಗಲೇ ನಮ್ಮ ಇಲಾಖೆ ಕಾರ್ಯಾರಂಭ ಮಾಡಿದೆ. ಈ ಚೆಕ್ ಪೋಸ್ಟ್ಗಳಲ್ಲಿ ನಾವು ಈ ಒಂದು ನಮ್ಮ ಕೋಳಿ ಸಾಗಾಣಿಕೆ ವಾಹನ ಅಥವಾ ಕೋಳಿ ಆಹಾರ ಒಂದು ಸಾಗಾಟ ಮಾಡುವಂಥ ವಾಹನಗಳಿರ್ಬೋದು, ಇವುಗಳನ್ನು ನಾವು ಸ್ಯಾನಿಟೈಸ್ ಮಾಡ್ತಾ ಇದ್ದೇವೆ. ಹಾಗೆ ಈಗ ಅಲಪುಳದಲ್ಲಿ ಒಂದು ಕಾಯಿಲೆ ಕಾಣಿಸಿಕೊಂಡಿರುವುದರಿಂದ ಈ ಜಿಲ್ಲೆ ನಮ್ಮ ಜಿಲ್ಲೆಯಿಂದ 400ಕ್ಕೂ ಅಧಿಕ ಕಿಲೋಮೀಟ್ರ್ ದೂರದಲ್ಲಿ ಇರುವುದರಿಂದ ನಮಗೆ ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಗೆ ಈ ಒಂದು ರೋಗ ಬರುವ ಸಾಧ್ಯತೆಗಳು ಕಡಿಮೆ. ಇದಕ್ಕೆ ಪುಷ್ಟೀಕರಣ ನೀಡುವ ಹಾಗೆ ಈಗ ನಮ್ಮಲ್ಲಿ ಅತ್ಯಧಿಕ ತಾಪಮಾನ ಇದೆ. 35-36 ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಇರುವುದರಿಂದ ಈ ವೈರಸ್ ಈ ಒಂದು ಉಷ್ಣತೆಯಲ್ಲಿ ಇದು ಹರಡುವ ಸಾಧ್ಯತೆಗಳು ಭಾಳ ಕಡಿಮೆ ಇದೆ. ಹಾಗೆ ನಮ್ಮ ಜಿಲ್ಲೆಯಿಂದ ಕೇರಳಕ್ಕೆ ಕೋಳಿಗಳು ಸಾಗಾಟ ಆಗ್ತವೆ. ಆದರೆ ಹೆಚ್ಚಾಗಿ ಕೇರಳ ರಾಜ್ಯದ ಕಾಸರಗೋಡು ಜಿಲ್ಲೆಗೆ ನಮ್ಮ ಒಂದು ಮಾರುಕಟ್ಟೆ ಇದೆ. ಹಾಗಾಗಿ ನಾವು ಅಲ್ಲಿ ಕಾಸರಗೋಡು ಜಿಲ್ಲೆಗೆ ಹೋಗುವಂಥ ವಾಹನಗಳು ಬರುವಾಗ ಅದನ್ನು ನಾವು ಸ್ಯಾನಿಟೈಸ್ ಮಾಡ್ತಾ ಇದ್ದೇವೆ. ಈ ಬಗ್ಗೆ ಸಾರ್ವಜನಿಕರು ಆತಂಕ ಪಡುವ ಒಂದು ಅಗತ್ಯ ಇಲ್ಲ. ಏಕೆಂತ ಹೇಳಿದರೆ ನಾನು ಈಗಾಗಲೇ ಹೇಳಿದ್ದೇನೆ, ಈ ವೈರಸ್ ಈ ಒಂದು ಉಷ್ಣತೆಯಲ್ಲಿ ಬದುಕುಳಿಯುವ ಸಾಧ್ಯತೆಗಳು ಕಡಿಮೆ. ಹಾಗೆ ಇವು ಈಗ ಬೇಸಿಗೆಗಾಲ ಆಗಿರುವುದರಿಂದ ನಮ್ಮಲ್ಲಿ ವಲಸೆ ಹಕ್ಕಿಗಳು ಬರುವುದು ಭಾಳ ಕಡಿಮೆ. ಯಾಕಂತ ಹೇಳಿದರೆ ಇಲ್ಲಿ ವಾಟರ್ ಬಾಡೀಸ್ ಹೆಚ್ಚಾಗಿ ವಲಸೆ ಹಕ್ಕಿಗಳು ನೀರಾಶ್ರಯ ಕಂಡುಕೊಂಡು ಬರ್ತದೆ. ಇಲ್ಲಿ ವಾಟರ್ ಬಾಡೀಸ್ ಅಂದರೆ ನೀರಿನ ಪ್ರಮಾಣ ಈಗ ಕಡಿಮೆ ಇರುವುದರಿಂದ ಇದು ಕೂಡ ಸಾಧ್ಯತೆಗಳು ಭಾಳ ಕಡಿಮೆ ಇದೆ. ಹಾಗಾಗಿ ನಮಗೆ ಆ ಒಂದು ಕಾಯಿಲೆ ಈ ಒಂದು ಜಿಲ್ಲೆಗೆ ಬರುವ ಸಾಧ್ಯತೆಗಳು ಭಾಳಷ್ಟು ಕಡಿಮೆ ಇದೆ. ಇದಕ್ಕೆ ನಾವು ಇಲಾಖೆಯಿಂದ ಈಗಾಗಲೇ ಒಂದು ಚೆಕ್ ಪೋಸ್ಟ್ ಹಾಗೆ ನಮ್ಮಲ್ಲಿ ಇರುವಂಥ ಒಂದು 800ರಿಂದ 900 ಒಂದು ಏನು ಈ ಕೋಳಿ ಸಾಕಣೆಯಲ್ಲಿ ತೊಡಗಿರುವಂಥ ರೈತರಿರ್ತಾರೆ, ಅವರಿಗೆಲ್ಲ ನಾವೊಂದು ಮುನ್ನೆಚ್ಚರಿಕಾ ಕ್ರಮವಾಗಿ ಮಾಹಿತಿಯನ್ನು ಕರಪತ್ರದ ಮುಖಾಂತರ ನೀಡಿದ್ದೇವೆ. ಅಲ್ಲಿ ಅವರು ಫಾರ್ಮಿನಲ್ಲಿ ತೆಗೆದುಕೊಳ್ಬೇಕಾದಂಥ ಎಲ್ಲ ಅಗತ್ಯ ಒಂದು ಕ್ರಮಗಳ ಬಗ್ಗೆ ಆ ಒಂದು ಕರಪತ್ರದಲ್ಲಿ ನಾವು ಅವರಿಗೆ ಈಗಾಗಲೇ ನೀಡಿದ್ದೇವೆ.
ಹಕ್ಕಿ ಜ್ವರ ಬಂದರೆ ಏನೋ ಸಮಸ್ಯೆ ಉಂಟಾ ಕೋಳಿ ಮಾಂಸ ತಿಂದರೆ?
ಖಂಡಿತ ಇದು ಕೂಡ ನಮ್ಮ ಸಾರ್ವಜನಿಕರಲ್ಲಿರುವ ಒಂದು ತಪ್ಪು ಕಲ್ಪನೆ. ಕೋಳಿ ಜ್ವರ ಬಂದಾಗ ನಾವು ಕೋಳಿ ಮಾಂಸವನ್ನು ತಿನ್ನುವುದು ಅಪಾಯಕಾರಿ ಅಂತ, ಯಾಕಂದರೆ ಕೋಳಿ ಮಾಂಸ ತಿನ್ನುವುದರಿಂದ ನಾವು ಈ ಕಾಯಿಲೆ ನಮಗೆ ಮನುಷ್ಯರಿಗೆ ಬರ್ತದೆ ಅಂತ ನಾವು ಹೆಚ್ಚಿನವರು ಅಭಿಪ್ರಾಯಪಟ್ಟಿದ್ದಾರೆ. ಖಂಡಿತ ಇದು ಸುಳ್ಳು. ಯಾಕಂತ ಹೇಳಿದರೆ ಕೋಳಿಯನ್ನು ನಾವು ಬೇಯಿಸಿ ತಿನ್ನುವುದರಿಂದ ಈ ವೈರಸ್ ನಮಗೆ ಬರುವ ಸಾಧ್ಯತೆಗಳೇ ಇಲ್ಲ. ಈಗಾಗಲೇ ನಾನು ತಿಳಿಸಿದಂತೆ ಈ ಫಾರ್ಮ್ಗಳಲ್ಲಿ ಅಂದರೆ ಕೋಳಿ ಸಾಕುವಂಥ ಪ್ರದೇಶಗಳಲ್ಲಿ ಕೆಲಸ ಮಾಡುವ ಏನು ಕೂಲಿಗಾರರಿದ್ದಾರೆ ಅಥವಾ ಫಾರ್ಮ್ ವರ್ಕರ್ಸ್ ಇದ್ದಾರೆ, ಅವರಿಗೆ ಆ ಕಾಯಿಲೆ ಬಂದಿರುವಂಥ ಫಾರ್ಮಿನ ಕೆಲಸಗಾರರಿಗೆ ಈ ಕಾಯಿಲೆಗಳು ಹರಡುವ ಸಾಧ್ಯತೆಗಳು ಇರ್ತವೆ. ಮತ್ತೊಂದು ಏನಂತ ಹೇಳಿದರೆ ಈ ಕಾಯಿಲೆ ಹಕ್ಕಿಗಳಿಂದ ಮನುಷ್ಯರಿಗೆ ಬರ್ತದೆ ಬಿಟ್ಟರೆ ಮನುಷ್ಯರಿಂದ ಮನುಷ್ಯರಿಗೆ ಇದು ಹರಡುವ ಸಾಧ್ಯತೆಗಳು ಇಲ್ಲ. ಇನ್ನು ಈ ಮಾಂಸ ಸಂಸ್ಕರಣಾ ಘಟಕ ಅಂದರೆ ಪ್ರೊಸೆಸಿಂಗ್ ಯೂನಿಟ್, ಅಲ್ಲಿ ಕೂಡ ಕೆಲಸ ಮಾಡುವಂಥ ಒಂದು ಏನು ನೌಕರರಿದ್ದಾರೆ ಅವರು ಕೂಡ ಇದೇ ಕಾಯಿಲೆಗೆ ತುತ್ತಾಗುವ ಸಂಭವ ಇರ್ತದೆ. ಹಾಗಾಗಿ ಅವರು ಕೂಡ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಬೇಕಾಗತ್ತೆ.
ಅನ್ಫಾರ್ಚುನೇಟ್ಲಿ ಏನಾದರೂ ಬಂದರೆ ಎದುರಿಸಲಿಕ್ಕೆ ಯಾವ ರೀತಿ ಸಿದ್ಧ ಆಗಿರ್ಬೋದು, ಹೇಗೆ ಡೀಲ್ ಮಾಡೋದು ಅಂತ?
ಈಗ ನೀವು ಈ ಒಂದು ಕಾಯಿಲೆಗೆ ಯಾವುದೇ ಒಂದು ಚಿಕಿತ್ಸೆ ಅಥವಾ ನಾವು ಏನು ಮುನ್ನೆಚ್ಚರಿಕೆ ತಡೆಗಟ್ಟಲಿಕ್ಕೆ ಬೇಕಾದಂಥ ಲಸಿಕೆ ಇಲ್ಲದೇ ಇರುವುದರಿಂದ ಈ ಕಾಯಿಲೆ ಬಂದ ತಕ್ಷಣ ಇದಕ್ಕೆ ನಾವು ಇನ್ಫೆಕ್ಟೆಡ್ ಝೋನ್ 1 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಇನ್ಫೆಕ್ಟೆಡ್ ಝೋನ್ ಅಂತ ನಾವು ಅದನ್ನು ಕಂಡುಹಿಡಿತೇವೆ. ಆ 1 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಇರುವಂಥ ಎಲ್ಲ ಫಾರ್ಮ್, ಕಮರ್ಷಿಯಲ್ ಫಾರ್ಮ್ ಇರ್ಬೋದು ಅಥವಾ ಎಲ್ಲ ಈ ಲೋಕಲ್ ಬ್ರೀಡ್ಸ್ ಇರ್ಬೋದು, ಅದನ್ನು ನಾವು ವಧೆ ಮಾಡುವುದರ ಮುಖಾಂತರ ನಾಶಪಡಿಸ್ತೇವೆ. ಈ ನಾಶಪಡಿಸಲಿಕ್ಕೆ ನಾವು ಒಂದು ಟೀಮನ್ನು ರೆಡಿ ಮಾಡಿಕೊಳ್ತೇವೆ. RRT team ಅಂತ ಹೇಳ್ತೇವೆ, ರ್ಯಾಪಿಡ್ ರೆಸ್ಪಾನ್ಸಿವ್ ಟೀಮ್ ಅಂತ. ಈ ಟೀಮನ್ನು ನಮ್ಮ ಜಿಲ್ಲೆಯಲ್ಲಿ ಈಗಾಗಲೇ ನಾವು ತಯಾರು ಮಾಡಿದ್ದೇವೆ.